ಅನುಭವ ಮಾಡಿದ್ದೀರಾ? ನೀವು ಯಾವಾಗಾದ್ರೂ ಒಳಗಿಂದ ಈ ಥರ ಅನುಭವ ಮಾಡಿದ್ದೀರಾ? ನೀವು ಈ ಪ್ರಪಂಚದಲ್ಲಿ ದೊಡ್ಡದೇನೋ ಮಾಡೋಕ್ಕೆ ಬಂದಿದ್ದೀರಾ, ಏನೋ ಒಂದು ಬದಲಾವಣೆ ನಿಮ್ಮಲ್ಲಿ ಆಗಬೇಕು. ಆದರೆ ಪರಿಸ್ಥಿತಿ, ಅವಶ್ಯಕತೆ, ಈ ಬಡತನದ ಹಗ್ಗ ನಿಮ್ಮನ್ನು ಕಟ್ಟಾಕ್ಬಿಟ್ಟಿದೆ. ಈ ಥರನೂ ಆಗಿದೆಯಾ? ನಿಮ್ಮ ನಿಮ್ಮ ಕನಸುಗಳು ಕಣ್ಣಲ್ಲಿ ಇಟ್ಕೊಂಡಿರ್ತೀರಾ, ಗೊತ್ತಿದೆ ನಿಮ್ಮ ಪರ್ಪಸ್ ಏನು ಅಂತ ಗೊತ್ತಿದೆ, ಏನು ಮಾಡಬೇಕು ಅಂತ ಗೊತ್ತಿದೆ, ಎಲ್ಲಿ ಚೇಂಜ್ ಆಗಬೇಕಂತ ಗೊತ್ತಿದೆ. ಆದರೆ ಅದೇ ತೊಂದರೆ, ಅದೇ ಸಂಘರ್ಷ, ಅದೇ ಅರ್ಧಂಬರ್ಧದ ಆಶಾಭಾವನೆ ನಿಮ್ಮ ದಾರಿನ ಮುಚ್ಚಿಸ್ಬಿಡ್ತಾ ಇದೆ. ಬಹುಶಃ ನೀವು ಆ ಕೋಟಿ ಕೋಟಿ ಜನಗಳಿರ್ತಾರಲ್ಲ, ಆ ಸಣ್ಣವರಿಂದಾನೇ ಇದೆಲ್ಲ ಕಲಿಸಿರ್ತಾರೆ, ತಲೆಗೆ ತುಂಬಿಟ್ಟಿರ್ತಾರಲ್ಲ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚು, ಕಡಿಮೆಯಲ್ಲೇ ಕಲ್ತ್ಕೋ, ಹೆಚ್ಚಾಗಕ್ಕೆ ಹೋಗ್ಬೇಡ, ದೊಡ್ಡ ಕನಸುಗಳನ್ನ ಕಾಣೋದು ಶ್ರೀಮಂತರು ಅಧಿಕಾರ ಅಂದಿರ್ತಾರೆ, ದುಡ್ಡಿರೋರು ಮಾತ್ರ ಕನಸು ಕಾಣೋದು. ಈ ದಿನ ನಾನು ನಿಮಗೆ ಎಂಥ ದಾರಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ಆ ಓಪ್ರಾ ಅವ್ರು ಹೇಳ್ತಾರೆ, ಅಲ್ಲಿ ಬಡತನದ ಯೋಚನೆಯಿಂದ ಹೊರ ಬಂದು ಶ್ರೀಮಂತರದ ಚೇತನನ ತಲುಪೋಕೆ ತುಂಬ ತುಂಬ ಅನುಕೂಲ ಆಗುತ್ತೆ, ತುಂಬ ಸುಲಭ ಆಗುತ್ತೆ ಕೂಡ. ಎಲ್ಲಿ ನೀವು ಭಾವನೆಗಳೇ ನಿಮ್ಮ ವೀಕ್ನೆಸ್ ಅಂತ ಅಂದ್ಕೊಂಡಿರ್ತೀರಾ? ನೋ, ಇಲ್ಲ, ಭಾವನೆಗಳೇ ನಿಮ್ಮ ಶಕ್ತಿ ಆಗಿರುತ್ತೆ. ಕಲ್ಪನೆಗಳ ಶಕ್ತಿ ನಿಮ್ಮ ಭಾಗ್ಯವನ್ನು ಬದಲಿಸೋಕ್ಕೂ ಸಾಧ್ಯ ಆಗುತ್ತೆ. ಒಬ್ಬ ಹುಡುಗ ಸಾಧಾರಣ ಪರಿವಾರದಲ್ಲಿ ಹುಟ್ಟಿ ಬೆಳೆದಿದ್ದ, ಅಲ್ಲಿ ಕನಸುಗಳಿಗಿಂತ ಜಾಸ್ತಿ ಜವಾಬ್ದಾರಿಗಳನ್ನ ಎಣಿಸ್ಬೋದಿತ್ತು. ಸಣ್ಣದ್ರಿಂದ ಅವನೊಳಗೊಂದು ಬೆಂಕಿ ಇತ್ತು, ಸಂಗೀತ ಅವನ ಆತ್ಮ ಆಗಿತ್ತು. ಅವನು ಅವನದೇ ಆದ ಭವಿಷ್ಯನ ಹುಡುಕ್ತಾ ಇದ್ದ. ಆದರೆ ಸಮಯಾನುಸಾರ ಜೀವನ ಬೇರೆ ಲೋಕಕ್ಕೆ ತಂದು ನಿಲ್ಲಿಸ್ಬಿಡ್ತು. ಅವನ ಪರಿವಾರದವ್ರು ಬಯಸ್ತಾ ಇದ್ರು ಸ್ಥಿರವಾಗಿರೋ ಜಾಬ್ ಮಾಡಲಿ ಅಂತ, ಪರ್ಮನೆಂಟ್ ಜಾಬ್ ಮಾಡಲಿ ಅಂತ ಬಯಸಿದ್ರು. ಅವನ ಒಳಗಿನ ಸಂಗೀತನ ಬಿಟ್ಟು ಬ್ಯಾಂಕ್ ಜಾಬ್ಗೆ ಸೇರ್ಕೊಳ್ತಾನೆ. ಪ್ರತಿದಿನ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ತಾ ಇದ್ದ. ಆದರೆ ಒಳಗಿಂದ ಆ ಮನಸ್ಸು ಒಡೆದೋಗ್ಬಿಟ್ಟಿತ್ತು. ಹೆಂಗಂದರೆ ಅವನ ಆತ್ಮ ಯಾವುದೋ ಬೇರೆ ಲೋಕಕ್ಕೆ ಕರಿತಾ ಇರೋ ಹಾಗೆ ಅವನಿಗೆ ಭಾಸ ಆಗ್ತಾ ಇತ್ತು. ಒಂದಿನ ಬಸ್ ಸ್ಟ್ಯಾಂಡಲ್ಲಿ ವೃದ್ಧ ಸಿಂಗರ್ ಸಿಗ್ತಾರೆ. ಆ ವಯಸ್ಸಾದವ್ರು ಕೇಳ್ತಾರೆ ಅವನ ಕಣ್ಗಳನ್ನ ನೋಡಿ, ಏನಕ್ಕೆ ಇಷ್ಟೊಂದು ಶೂನ್ಯತೆ ಇದೆ ನಿನ್ನ ಕಣ್ಗಳಲ್ಲಿ, ನಿನ್ನ ಮನಸ್ಸಿನ ಮಾತು ಕೇಳ್ತಾ ಇಲ್ವಾ ನೀನು ಅಂತ ಕೇಳ್ತಾರೆ. ಅಲ್ಲಿ ಸುಮ್ಮನೆ ಇರ್ತಾನೆ ಹುಡುಗ. ಅವನ ಕಣ್ಗಳು ಹೇಳ್ತಾ ಇರುತ್ತೆ ಉತ್ತರ. ಆ ವಯಸ್ಸಾದವರು ಮುಗುಳ್ನಗ್ತಾ ಹೇಳ್ತಾರೆ, ನೀನು ಒಳಗಿರೋ ಕನಸು ಯಾವುದೇ ಭ್ರಮೆ ಅಲ್ಲಪ್ಪ, ಆತ್ಮಧ್ವನಿ ಆಗಿದೆ, ಅದನ್ನ ನೆಗ್ಲೆಕ್ಟ್ ಮಾತ್ರ ಮಾಡಬೇಡ, ಮಾಡಿದ್ರೆ ಒಂದಲ್ಲ ಒಂದಿನ ಪಶ್ಚಾತ್ತಾಪ ಪಡ್ತೀಯಾ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅದಾದಮೇಲೆ ಅವನು ವರ್ಷದ ಹಳೇ ಹಾರ್ಮೋನಿನ ಹೊರತೆಗಿತಾನೆ. ಅವನ ಬೆರಳುಗಳು ನಡುಗ್ತಾ ಇರುತ್ತೆ, ಅವನ ಮನಸ್ಸು ಮಾತ್ರ ಹೃದಯದ ಒಳಗಿನ ಅಲೌಕಿಕ ಶಕ್ತಿ ಎಚ್ಚರ ಆಗುತ್ತೆ. ಅವನ ಕಣ್ಣು ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ತಾನೆ, ತನ್ನನ್ನು ಒಂದು ದೊಡ್ಡ ಭವ್ಯ ವೇದಿಕೆ ಮೇಲೆ ನೋಡ್ತಾನೆ. ಜನಗಳ ಚಪ್ಪಾಳೆ ಸೌಂಡ್ ಕೇಳ್ದ, ತಂದೆಯ ಕಣ್ಗಳಲ್ಲಿ ಗರ್ವದಿಂದ ಒಂದು ಹೆಮ್ಮೆಯ ಹೊಳಪನ್ನು ನೋಡ್ದ. ಜಸ್ಟ್ ನೋಡಲಿಲ್ಲ, ಅನುಭವಿಸ್ತಾ. ಅನ್ಕೊಳ್ರಿ, ಆ ಕ್ಷಣ ಸಾಕ್ಷಾತ್ ಘಟಿಸ್ತಾ ಇರೋಗೆ ಆ್ಯಸ್ it is ನೋಡ್ದ, ಅನುಭವಿಸ್ತಾ. ಕೆಲವೇ ತಿಂಗಳುಗಳಲ್ಲಿ ಸಣ್ಣ ಸಣ್ಣ ಸ್ಟೇಜ್ಗಳಲ್ಲಿ ಶೋ ಕೊಡೋಕೆ ಸ್ಟಾರ್ಟ್ ಮಾಡ್ದ, ಪ್ರಸ್ತುತಿ ಶುರು ಮಾಡ್ದ. ನಿಧಾನವಾಗಿ ಜನಗಳು ಅವನ ಆತ್ಮಧ್ವನಿಯನ್ನು ಕಂಡಿಡಿದ್ರು. ಈ ದಿನ ಅವನು ಎಂಥ ಜೀವನ ಮಾಡ್ತಾ ಇದ್ದಾನೆ ಅಂತಂದರೆ, ಕೇವಲ ಕಲ್ಪನೆಯಲ್ಲೇ ಜೀವಿಸ್ತಾ ಇದ್ದಂಥ ಜೀವನನ ಅವನದಾಗಿಸ್ಕೊಂಡ.
ನಿಮ್ಮ ಕನಸುಗಳನ್ನ ಕೇವಲ ನೋಡೋದಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀರಾ? ಇಲ್ಲ ಅದನ್ನು ಜೀವಿಸೋ ಧೈರ್ಯ ಏನಾದರೂ ಮಾಡ್ತಾ ಇದ್ದೀರಾ? ಕಲ್ಪನಾ ಶಕ್ತಿ ಏನು ಅಸಂಭವ ಇರುತ್ತೋ ಅದನ್ನು ಸಂಭವ ಮಾಡುತ್ತೆ. ವಿಜುವಲೈಸೇಷನ್ ಅರ್ಥ ಕೇವಲ ನೋಡೋದಷ್ಟೇ ಆಗಿರಲ್ಲ, ಬದಲಿಗೆ ಇದೊಂದು ಊರ್ಜಾ ಆಗಿರುತ್ತೆ. ನಿಮ್ಮ ಭವಿಷ್ಯವನ್ನು ಮೊದಲೇ ಅನುಭವಿಸ್ಬೋದು. ಈ ಟೆಕ್ನಿಕ್ಕು ಸ್ಪೋರ್ಟ್ಸು, ವ್ಯವಹಾರ, ರಿಸಲ್ಟು, ಸಕ್ಸಸ್ಸು, ರಿಲೇಷನ್ಸು, ಹೆಲ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಚಮತ್ಕಾರ ಮಾಡುತ್ತೆ. ಕಲ್ಪನಾ ಶಕ್ತಿ ಮಾಧ್ಯಮದಿಂದ ನೀವು ಯಾವ ಉದ್ದೇಶಕ್ಕೆ ಜನಿಸಿರ್ತೀರೋ ಅದನ್ನು ನಿಜವಾಗಿಸ್ಕೋಬಹುದು. ಕಲ್ಪನೆ ಹೇಗೆ ಮಾಡ್ಕೊಳ್ಳೋದು? ಒಂದು ಶಾಂತವಾಗಿರೋ ಏಕಾಂತವಾಗಿರೋ ಸ್ಥಳನ ಆರಿಸ್ಕೊಳ್ರಿ, ಕಣ್ಣು ಮುಚ್ಕೊಳ್ರಿ, ಆಳವಾದ ಉಸಿರಾಟ ಮಾಡಿರಿ, ತನ್ನನ್ನು ಫ್ಯೂಚರಲ್ಲಿ ನೋಡಿರಿ. ನಿಮ್ಮ ದೊಡ್ಡ ಗೋಲ್ ಏನಿದೆ, ಆ ಬೈಕೆ ಏನಿದೆ, ಅದ್ರ ಫೋಟೋನ ಮನಸ್ಸಲ್ಲಿ ಸೃಷ್ಟಿ ಮಾಡ್ಕೊಳ್ರಿ. ಸಣ್ಣ ಸಣ್ಣ ವಿಷಯಗಳನ್ನೂ ಆ್ಯಡ್ ಮಾಡಿರಿ. ಈ ಸ್ಥಿತಿಲೇ ಸ್ವಲ್ಪ ಹೊತ್ತು ಜೀವಿಸ್ರಿ, ಬರೀ ಯೋಚನೆ ಮಾಡಬೇಡ್ರಿ. ಹೆಂಗಂದ್ರೆ ಅದು ನಿಜವಾಗ್ಲೂ ಆಗ್ತಿರೋ ಹಾಗೆ ಅದೇ ಉತ್ಸಾಹ, ಅದೇ ಪ್ರೇಮ, ಸಂತೋಷ, ಆತ್ಮವಿಶ್ವಾಸನ ಅನುಭವಿಸ್ರಿ. ಈ ಟೆಕ್ನಿಕ್ಕನ್ನ ಡೈಲಿ ಮಾಡಿರಿ. ರಾತ್ರಿ ಬೆಳಗ್ಗೆ 5ರಿಂದ 10 ನಿಮಿಷ ಅವಕಾಶ ನೀಡ್ರಿ. ಪ್ರಪಂಚದ ಮಹಾನ್ ವ್ಯಕ್ತಿ ಎಲ್ಲರೂ ಇದನ್ನು ಮಾಡ್ತಾರೆ. ಮೈಕಲ್ ಜೋರ್ಡನ್ ಪ್ರತಿ ಮ್ಯಾಚ್ ಆಡೋಕ್ಕೂ ಮೊದಲು ಗೆದ್ದಿರೋ ರೀತಿಲಿ ವಿಜೇತ ವಿನ್ ಆಗಿರೋ ಅವಸ್ಥೆಯಲ್ಲಿ ತನ್ನನ್ನು ತಾನು ನೋಡ್ತಾ ಇದ್ರು. ಓಪ್ರಾ ವಿನ್ಫ್ರೆ ಅವರು ತಮ್ಮ ಸಫಲತೆಯನ್ನು ಮುಂಚೆನೇ ನೋಡ್ತಾ ಇದ್ರು, ಅಂತರಾತ್ಮದಲ್ಲಿ ಜೀವಿಸ್ಬಿಟ್ಟಿದ್ರು. Elon Musk human life on Mars, ಮಂಗಳ ಮೇಲಿನ ಜೀವನದ ಕಲ್ಪನೆಯನ್ನೇ ನಿಜವಾಗಿಸ್ತಾ ಇದ್ದಾರೆ. ಯಾಕಂದರೆ ಪ್ರತಿ ಮಹಾನಿರ್ಣಯ ಮಾಡೋಕ್ಕೂ ಮೊದಲು ಕಲ್ಪನೆಯಲ್ಲಿ ಜೀವಿಸಿರ್ತಾರೆ, ನಂತರ ಕರ್ಮಕ್ಕೆ ಪರಿವರ್ತನೆ ಆಗುತ್ತೆ. ನೆಕ್ಸ್ಟು ಎಂಡಲ್ಲಿ ವಾಸ್ತವಿಕವಾಗಿ ನೋಡ್ತಾರೆ. ಇನ್ನು ಸರ್ದಿ ನಿಮ್ದಾಗಿರೋದು. ನೆಕ್ಸ್ಟ್ ಕ್ರಿಯೇಟರ್, ಮುಂದಿನ ರಚನಾಕಾರ ಖುದ್ದು ನೀವೇ ಆಗ್ರಿ. ನಿಮಗೆ ಈಗ ಸಮಯ ಬಂದಿದೆ ಎಚ್ಚರವಾಗೋಕೆ. ನಿಮ್ಮೊಳಗೆ ಬಚ್ಚಿಟ್ಕೊಂಡಿರೋ ಕಲಾಕಾರನನ್ನ, ಮಾರ್ಗದರ್ಶಕ, ನಿರ್ಮಾತ, ವಿಜೇತನನ್ನ ಮುಂದೆ ತರೋದಕ್ಕೆ ಒಂದು ಸರಳವಾಗಿರೋ ಶಕ್ತಿಶಾಲಿ ಅಭ್ಯಾಸನ ಮಾಡಿರಿ. ಶಾಂತವಾಗಿರೋ ವಾತಾವರಣನ ಆರಿಸ್ಕೊಳ್ರಿ, ಕುತ್ಕೊಂಡ್ಬಿಡ್ರಿ, ಕಣ್ಣು ಮುಚ್ಕೊಳ್ರಿ, ಆಳವಾದ ಉಸಿರಾಟ ಮಾಡಿರಿ. ಇನ್ನು ನಿಮ್ಮ ಕನಸನ್ನು ನೋಡ್ರಿ, ಮನಸ್ಸಿನ ಆಳದಲ್ಲಿರೋವಂಥ ಆ ಕ್ಷಣನ ಸಂಪೂರ್ಣವಾಗಿ ಅನುಭವಿಸ್ರಿ. ಜನಗಳ ಪ್ರತಿಕ್ರಿಯೆನ ನೋಡ್ರಿ, ಆ ಯಶಸ್ಸಿನ ನೆರಳು, ನಿಮ್ಮವರ ಆಶೀರ್ವಾದ ಪ್ರತಿಯೊಂದನ್ನು ನೋಡ್ರಿ. ಇದನ್ನು ಪ್ರತಿದಿನ ರಿಪೀಟ್ ಮಾಡಿರಿ. ನೀವು ನೋಡ್ತೀರ ಬ್ರಹ್ಮಾಂಡ ಹೇಗೆ ನಿಧಾನವಾಗಿ ನಿಮ್ಮ ದಾರಿಗಳನ್ನೆಲ್ಲ ತೆರೆಸುತ್ತೆ ಅಂತ. ನೀವು ಯಾವ ದಿಶಾದಲ್ಲಿ ಮುಂದುವರಿತೀರಾ ಅಂತಂದರೆ ಅದು ಯಾವಾಗಲೂ ನಿಮ್ಮದೇ ಆಗಿತ್ತು. ಲಾಸ್ಟ್ ವರ್ಡು, ಒಂದೇ ಒಂದು ನಿರ್ಣಯ ಬೇಕಾಗಿರೋದು, ಒಂದೇ ಒಂದು ಡಿಸೈಡ್ ಮಾಡಬೇಕಷ್ಟೇ ನೀವು. ನಿಮ್ಮ ಕನಸುಗಳು ಎಲ್ಲೂ ಹೊರಗಡೆ ಇಲ್ಲ, ಒಳಗಡೆ ಜನ್ಮ ತಾಳಿರೋದು. ಅದ್ರ ಬಡಿತ ಆತ್ಮದಿಂದ ಬಂದಿರುತ್ತೆ. ನಿಮ್ಮ ಆತ್ಮದ ಜೊತೆ ಒಂದಾಗ್ರಿ. ಜಸ್ಟ್ ನೀವು ಒಂದು ಹೆಜ್ಜೆ ಇಡಬೇಕಾಗಿರೋದು ಅಷ್ಟೇ ಬೇಕಾಗಿರೋದು. ಇಮ್ಯಾಜಿನ್ ಮಾಡ್ಕೊಳ್ರಿ, ವಿಶ್ವಾಸ ಮಾಡ್ಕೊಳ್ರಿ, ಕರ್ಮ ಮಾಡಿರಿ. ಬ್ರಹ್ಮಾಂಡ ನಿಮ್ಮ ಪಕ್ಷದಲ್ಲೇ ನಿಂತಿದೆ. ಜಸ್ಟ್ ನೀವು ಶುರು ಮಾಡಿರಿ, ಅದೊಂದೇ ಬೇಕಾಗಿರೋದು. ಇವತ್ತೇ ಈಗಲಿಂದನೇ ನಿಮ್ಮ ಕನಸುಗಳನ್ನ ಕೇವಲ ನೋಡಬೇಡ್ರಿ, ಅದನ್ನು ಜೀವಿಸೋಕೆ ಸ್ಟಾರ್ಟ್ ಮಾಡಿರಿ. ಯಾಕಂದರೆ ನೀವೇ ಅದಕ್ಕೆ ಸರಿಯಾದ ವ್ಯಕ್ತಿ ಆಗಿರ್ತೀರ ಅಂತ ತೀರ್ಮಾನ ಮಾಡಿನೇ ಯೂನಿವರ್ಸ್ ಈ ಮೆಸೇಜನ್ನು ನಿಮಗೆ ಕಳಿಸಿರುತ್ತೆ. ದಯವಿಟ್ಟು ಉಪಯೋಗಿಸ್ಕೊಳ್ರಿ. Thank you. Comment ಮಾಡಿರಿ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಅಬೌಟ್ it.